ಕುತ್ತಿಗೆ ಭಾಗ ಎಲ್ಲ ಕಪ್ಪಾಗಿದೆ, ತಾಳಿ ಎಲ್ಲ ಹಾಕ್ಕೊಂಡು ನಮ್ಮ ಕೈಯು ಕಾಲು ಕೂಡ ಕಪ್ಪಾಗಿದೆ. ಯಾಕಂದ್ರೆ ಇವಾಗ ಬೇಸಿಗೆಗಾಲ ಮುಗೀತ್ರಿ. ಸೊ ಬೇಸಿಗೆಗಾಲ ಮುಗಿದ್ರೂ ಸಹಿತ ನಮ್ಮ ಒಂದು ಸನ್ ಟ್ಯಾನ್ ಇನ್ನೂ ಹೋಗಿಲ್ಲ. ಆಮೇಲೆ ನೀಸ್ ಅಂದ್ರೆ ನಮ್ಮ ಮೊಣಕಾಲೆಲ್ಲ ಕಪ್ಪಾಗಿರುತ್ತೆ. ಇವಾಗ ಟ್ರೆಂಡ್ ಒಳಗದ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಾವು ಶಾರ್ಟ್ ಡ್ರೆಸ್ ಹಾಕೋಬೇಕು ಅಂಥೇಳಿ. ಆಮೇಲೆ ಸ್ಲೀವ್ಲೆಸ್ ಹಾಕ್ಕೊಳ್ತಾರೆ. ಸ್ಲೀವ್ಲೆಸ್ ಸ್ಲೀವ್ಲೆಸ್ ಹಾಕ್ಕೊಂಡಾಗ ನಮ್ಮ ಕಂಕುಳ ಎಲ್ಲ ಅಂದ್ರೆ ನಮ್ಮ ಒಂದು ಅಂಡರ್ ಆರ್ಮ್ಸ ಕಪ್ಪಾಗಿರುತ್ತೆ, ಆಮೇಲೆ ಮೊಣಕೈ ಕಪ್ಪಾಗಿರುತ್ತೆ, ಆಮೇಲೆ ನಮ್ಮ ಒಂದು ಮೊಣಕಾಲು ಕಪ್ಪಾಗಿರ್ತಾವೆ. ಅವೆಲ್ಲ ಭಾಳ ಅಸಹ್ಯ ಅನಿಸುತ್ತೆ. ನಾವು ಎಷ್ಟೋ ಸಾವಿರ ರೂಪಾಯಿ ಖರ್ಚು ಮಾಡಿ ದುಡ್ಡು ಖರ್ಚು ಮಾಡಿ ನಾವು ಒಂದು ಹೊಸ ಚಲೋದ ಚಂದಂದ ಡ್ರೆಸ್ ಹಾಕೊಂಡ್ರು ಕೂಡ ಇವೆಲ್ಲ ಏನಾಗ್ಬಿಡ್ತಾವೆ, ನಮಗೆ ಭಾಳ ಅಸಹ್ಯ ಅನ್ನಿಸ್ಬಿಡ್ತಾವೆ. ಸೊ ಅಂಥದಕ್ಕೆಲ್ಲ ಇವತ್ತು ಒಂದು ಸಾರಿ ನೀವು ಯೂಸ್ ಮಾಡಿರಿ, ಸೂಪರಾಗಿರುವಂಥ ಒಂದು ಮನೆ ಮದ್ದು, ಅಮೇಝಿಂಗ್ ರಿಸಲ್ಟ್. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸು ಮಾಡ್ಲಾಗ ಏನು ಮಾಡಬಾರ್ದು ಹೋಗಬಾರ್ದ್ರಿ. ಸೊ ನಡೀರಿ, ಸ್ಕಿಪ್ ಮಾಡಿದಾಗ ಎಂಡ್ ತನಕ ನೋಡಿರಿ. ಸ್ಕಿಪ್ ಮಾಡಿ ಮಾಡಿ ನೋಡಿದ್ರಪ್ಪ ಅಂದರೆ ಇಲ್ಲಿ ರಿಸಲ್ಟ್ ಸಿಗೋದಿಲ್ಲ. ಅಕ್ಕ ನಂಗೆ ರಿಸಲ್ಟ್ ಸಿಗಲಿಲ್ಲ ಅಂತ ಅನ್ಲಿಕ್ಕೆ ಹೋಗಬಾರ್ರಿ. ರಿಸಲ್ಟ್ ಸಿಗುತ್ತೆ, ಬಟ್ ನೀವು ಸ್ಕಿಪ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಯಾವುದನ್ನು ಆ್ಯಡ್ ಮಾಡಿ ನೀವು ಯೂಸ್ ಮಾಡಿನಂತ ನಿಮಗೆ ಗೊತ್ತಾಗಂಗಿಲ್ಲ ಅಷ್ಟೇ. ಸೊ ನಾ ಇಲ್ಲಿ ಈನೋ ತೊಗೊಂಡೀನಿ. ನಿಮ್ಮ ಹತ್ರ ಈನೋ ಇಲ್ಲಪ್ಪ ಅಂದರೆ ನೀವು ಇಲ್ಲಿ ಬೇಕಿಂಗ್ ಸೋಡಾನೇ ಯೂಸ್ ಮಾಡಬಹುದು. ಅಂದ್ರೆ ಇವಾಗ ನೀವು ಫುಡ್ಗೆ ಅಂದ್ರೆ ನೀವು ಊಟ ಅಡುಗೆಗೆಲ್ಲ ಹಾಕ್ತಿರಲ್ಲ ಸೋಡಾ, ಅದನ್ನು ಇಲ್ಲಿ ನೀವು ಯೂಸ್ ಮಾಡ್ಕೊಳ್ಬಹುದು, ನಿಮ್ಮ ಇಷ್ಟ. ಇದೊಂದು ನಮ್ಮ ಬ್ಲೀಚಿಂಗ್ ಕೆಲಸ ಮಾಡುತ್ತೆ. ಅಂದರೆ ನಮ್ಮ ಒಂದು ಮೊಣಕೈ, ಮೊಣಕಾಲು, ಆಮೇಲೆ ಕುತ್ತಿಗೆ ಭಾಗ, ಆಮೇಲೆ ಕಾಲಲ್ಲಿ ಎಲ್ಲ ಸನ್ ಟ್ಯಾನ್ ಆಗಿರುತ್ತಲ್ಲ, ಬ್ಲ್ಯಾಕ್ ಆಗಿರುತ್ತೆ ಅಂಡರ್ ಆರ್ಮ್ಸದು, ಅದನ್ನು ತೆಗಿಲಿಕ್ಕೆ ಒಂದು ಒಳ್ಳೆ ಕೆಲಸ ಮಾಡುತ್ತೆ ಈ ಒಂದು ಈನೋ ಅಥವಾ ಬೇಕಿಂಗ್ ಸೋಡಾ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಪೇಸ್ಟ್ ತೊಗೊಳಿಕತ್ತೀನಿ. ನೀವು ಕಲರ್ ಕಲರ್ ಇರುವಂಥ ಪೇಸ್ಟ್ ತೊಗೊಳಿಕ್ಕೆ ಹೋಗಬ್ಯಾಡ್ರಿ. ಈ ಥರ ಸಣ್ಣ ಸಣ್ಣ ಟಿಪ್ಸ್ ಕೊಡ್ತಾ ಇರ್ತೀನಿ. ಮೊದಲು ಚಂದಿಗೆ ಧ್ಯಾನ ಅಂದರೆ ಲಕ್ಷ್ಯ ಕೊಟ್ಟ ನೋಡಿರಿ, ಆಮೇಲೆ ಇದನ್ನು ಯೂಸ್ ಮಾಡಿರಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಫಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ, ಗ್ಯಾರಂಟಿ. ಸೊ ನಾ ಇಲ್ಲಿ ಪೇಸ್ಟನ್ನು ಆ್ಯಡ್ ಮಾಡ್ಕೊಂಡೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಳ್ರಿ. ಅಂದರೆ ನೀವು ನಿಮ್ಮ ಒಂದು ಮೊಣಕಾಲಿಗೆ, ಆಮೇಲೆ ಅಂಡರ್ ಆರ್ಮ್ಸ್ ಅಂದ್ರೆ ಕಂಕುಳ ಅಂತ ಹೇಳ್ತೀವಿ ನಾವು, ಬಗಲು ಅಲ್ಲಿ, ಆಮೇಲೆ ಕುತ್ತಿಗೆ ಭಾಗ, ಕಾಲಿಗೆಲ್ಲ ಜಾಸ್ತಿ ಹಚ್ಕೊಳ್ಳೋದಿದ್ರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ರಿ ಕ್ವಾಂಟಿ ಇದು ಕ್ವಾಂಟಿಟಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಉಪ್ಪು. ಸೊ ಭಾಳ ಅಂದ್ರೆ ಭಾಳ ಈಸಿಯಾಗಿ ಸಿಗ್ತಾವೆ ಎಲ್ಲರಿಗೂ. ಇದನ್ನು ನೋಡಿದ ತಕ್ಷಣ ಓಡಿ ಹೋಗ್ತೀರಿ ಕಿಚನ್ ಕಿಚನ್ಗೆ, ಸೊ ಅಡುಗೆ ಮನೆಗೆ. ಯಾಕಂದ್ರೆ ಅಡುಗೆ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ನಾ ಇಲ್ಲಿ ಯೂಸ್ ಮಾಡುವಂಥ ಇಂಗ್ರೀಡಿಯೆಂಟ್ಸ ಎಲ್ಲರಿಗೂ ಕೂಡ ಇದು ಇಷ್ಟ ಕೂಡ ಆಗುತ್ತೆ. ಸೊ ನಾ ಇಲ್ಲಿ ನಮಕ್ ಅಂದ್ರೆ ಸಾಲ್ಟ್, ಉಪ್ಪು ಹಾಕ್ಕೊಂಡೀನಿ. ಅದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈ ಉಪ್ಪು ಬಂದುಬಿಟ್ಟು ನಮ್ಮ ಸ್ಕಿನ್ನನ್ನು ಒರಟು ಒರಟಾಗಿರುತ್ತೆ ನೋಡಿರಿ, ಅದನ್ನೆಲ್ಲ ತೆಗೆದು ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ. ಅಂದರೆ ನಮ್ಮ ಸ್ಕಿನ್ನಲ್ಲಿ ಇರುವಂಥ ಸತ್ತ ಜೀವಕೋಶಗಳನ್ನು ತೆಗೆದು ಹಾಕಲಿಕ್ಕೆ ಭಾಳ ಸಹಾಯ ಮಾಡುತ್ತದೆ. ಸೊ ಇವು ಗೊತ್ತಿರೋದಿಲ್ಲ, ತಿಳ್ಕೊಳ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಹಾಲು ಸೊ ಇದನ್ನು ನೀವು ಕಾಯಿಸಿದ್ದಾದರೂ ತೊಗೊಳ್ರಿ ಅಥವಾ ಹಸಿ ಹಾಲು ತೊಗೊಳ್ರಿ, ಬಟ್ ತಣ್ಣಗೆ ಇರುವಂಥ ಹಾಲನ್ನು ನೀವಿಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಈ ಥರ ಸಣ್ಣ ಸಣ್ಣ ಟಿಪ್ಸ್ಗಳನ್ನು ಕೇಳ್ರಿ, ಆಮೇಲೆ ಲಕ್ಷ್ಯ ಕೊಟ್ಟು ನೋಡಿರಿ. ಇದೇ ಥರನ ನಿಮ್ಮ ಪ್ರೊಸೆಸ್ ಇರಬೇಕಾಗುತ್ತೆ, ಆವಾಗಲೇ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಇಲ್ಲಿ ನಾನು ಎರಡು ಸ್ಪೂನ್ ಹಾಲನ್ನು ಹಾಕ್ಕೊಂಡೀನಿ. ಸೊ ಇದನ್ನೆಲ್ಲನೂ ಚೆನ್ನಾಗೆ ಒಂದು ಸಾರಿ ಏನು ಮಾಡಿರಿ, ಮಿಕ್ಸ್ ಮಾಡ್ಕೊಳ್ರಿ ಎಲ್ಲನೂ. ಯಾಕಂದರೆ ನಾವು ಇದ್ರೊಳಗೆ ಏನೋ ಹಾಕೀವಿ, ಆಮೇಲೆ ಉಪ್ಪು ಹಾಕೀವಿ, ನೆಕ್ಸ್ಟ್ ಬಂದುಬಿಟ್ಟು ನಾವು ಇದಕ್ಕೆ ಪೇಸ್ಟ್ ಕೂಡ ಹಾಕೀವಿ. ಸೊ ಎಲ್ಲನೂ ಈಕ್ವಲಿ ಮಿಕ್ಸ್ ಆಗ್ಬೇಕು ರೀ ಅದು, ಇಲ್ಲಾಂದರೆ ಬೇರೆ ಬೇರೆ ಉಳ್ಕೊಂತಪ್ಪ ಅಂತಂದ್ರೆ ನಿಮಗೆ ರಿಸಲ್ಟ್ ಸಿಗಂಗಿಲ್ಲ. ಸೊ ಹಾಗಾಗಿ ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದ್ರ ಸ್ಕಿಪ್ ಮಾಡದೆ ಎಂಡ ತನಕ ನೋಡಿರಿ, ಅಂದರೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಮತ್ತೆ ಮತ್ತೆ ಹೇಳಿಕತ್ತೀನಿ ಅಂತ ಹೇಳಿ ಬೇಜಾರು ಮಾಡ್ಕೋಬೇಡ್ರಿ. ಸೊ ಯಾಕಂತಂದ್ರೆ ಒಂದು ಒಳ್ಳೆ ರಿಸಲ್ಟ್ ಸಿಗ್ಬೇಕಂದ್ರೆ ಅಂದ್ರೆ ಅದಕ್ಕೆ ಸ್ವಲ್ಪ ತಾಳ್ಮೆ ಅನ್ನೋದು ಇರ್ಬೇಕು. ನಾವು ತಾಳ್ಮೆ ಎಷ್ಟು ತೊಗೊಳ್ತೀವಿ ಅಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮ್ಗೆ. ಇವಾಗ ನೋಡಿರಿ, ನೀವು ಎಕ್ಸಾಮ್ ಬರೆಯುವಾಗ ನೀವು ಎಷ್ಟು ತಾಳ್ಮೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ನಿಮ್ಮ ಒಂದು ಪರೀಕ್ಷೆನ ಬರಿತೀರಿ, ಆಮೇಲೆ ರಿಸಲ್ಟ್ಗೋಸ್ಕರ ಎಷ್ಟು ತನಕ ವೇಟ್ ಮಾಡ್ತೀರಿ ಆರಾಮಾಗಿ. ಏ ಈಗ ಬರ್ಬೇಕು ಬರ್ಬೇಕಂತ ಈ ಥರ ಮಾಡಂಗಿಲ್ಲಲ್ಲ. ಹಾಗೇನೆ ನಿಮ್ಗೊಂದು ಒಳ್ಳೆ ರಿಸಲ್ಟ್ ಸಿಗಬೇಕಪ್ಪ ಅಂದ್ರೆ ಒಂದು ಸ್ವಲ್ಪ ತಾಳ್ಮೆ ಅನ್ನೋದು ಇರ್ಬೇಕು ರೀ. ಸೊ ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಏನು ಹಾಕ್ಲಿಕತ್ತೀನಿ ನೋಡೋಣ ನೋಡಿರಿ. ಅದು ಕೂಡ ನಿಮಗೆ ಖುಷಿ ಕೊಡುತ್ತೆ, ಇದು ಕೂಡ ನಮಗೆ ಭಾಳ ಈಸಿಯಾಗಿ ಸಿಗುತ್ತೆ. ಸೊ ಇದು ಬಂದುಬಿಟ್ಟು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿಡುತ್ತೆ. ಆಮೇಲೆ ನಾವು ಇದಕ್ಕೆ ಸೋಡಾ ಹಾಕಿದ್ರಿಂದ ಯಾರಿಗಾದರೂ ಇಚ್ಚಿನೆಸ್, ರೆಡ್ಡಿನೆಸ್ ಅದು ಈ ಥರ ಆಗೋದಿದ್ರೆ ಅದೆಲ್ಲ ಏನೂ ಆಗೋದಿಲ್ಲ, ಅದನ್ನು ಇದು ಮುಚ್ಚಿಬಿಡುತ್ತೆ ರೀ. ಅಂದ್ರೆ ಆ ಒಂದು ರೆಡ್ಡಿನೆಸ್ ಅಂದರೆ ಇಚ್ಚಿನೆಸ್ ಅಂದರೆ ಒಬ್ಬೊಬ್ಬರಿಗೆ ರೆಡ್ ರೆಡ್ ಕೆಂಪು ಕೆಂಪು ಆಗ್ಬಿಡುತ್ತೆ. ಕಾಮನ್ನಾಗಿ ಆಗಂಗಿಲ್ಲ, ಬಟ್ ಒಂದು ವೇಳೆ ಆದ್ರೆ ಅದನ್ನೆಲ್ಲನೂ ಕ್ಯೂರ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಕೊಬ್ಬರಿ ಎಣ್ಣೆ. ಸೊ ಇಷ್ಟೆಲ್ಲ ಚಲೋ ತಂಗ ತೋರಿಸೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ಲಿಕ್ಕತ್ರಿ ಫಟಾಫಟ್ ಅಂತ ಮಾಡಿಬಿಡ್ರಿ. ಯಾಕಂದ್ರೆ ಇದೇ ಥರ ಝೀರೋ ರೂಪಾಯಿ ಖರ್ಚಿಲ್ದಂಗೆ ನಮ್ಮ ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇಲ್ಲಿ ತೋರಿಸ್ತಾ ಇರ್ತೀನಿ ಒಳ್ಳೆ ಒಳ್ಳೆ ರಿಸಲ್ಟ್. ಇವಾಗ ನೀವು ಎಷ್ಟೋ ಕ್ರೀಮೆಲ್ಲ ಖರೀದಿ ಮಾಡ್ಕೊಂಡು ಬಂದು ಈ ಥರ ಹಚ್ಕೊಂಡ್ರೆ ಅದ್ರ ರಿಸಲ್ಟ್ ಜಲ್ದಿ ಬರಂಗಿಲ್ಲ ರೀ ಒಂದೊಂದು ಸಾರಿ. ನಾ ಇಲ್ಲಿ ನನ್ನ ಮಗಗನ್ನ ನಾ ಇಲ್ಲಿ ಅಪ್ಲೈ ಮಾಡಿ ತೋರಿಸ್ಲಿಕತ್ತೀನಿ. ಇವಾಗ ನೋಡ್ರಿ ಅವ್ರು ಕಾಲರೆಲ್ಲ ಹಾಕ್ಕೊಂಡಿರ್ತಾರೆ, ಆಮೇಲೆ ಇಷ್ಟು ದಿನ ಬಿಸಿಲೊಳಗದು ಎಲ್ಲ ಕಡೆ ಓಡಾಡಿರ್ತಾರೆ. ಆಮೇಲೆ ಇಲ್ಲಿ ಕುತ್ತಿಗೆ ಭಾಗ, ಮೊಣಕೈ ಎಲ್ಲ ಪೂರ ಕರ್ರಗಾಗ್ಬಿಟ್ಟಿರ್ತಾರೆ, ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ, ಕಪ್ಪಾಗಿರುತ್ತೆ. ಸೊ ಅದನ್ನು ಇಲ್ಲಿ ಹಚ್ಚಿ ಇವತ್ತು ಎಷ್ಟು ಚಂದ ರಿಸಲ್ಟ್ ಬರುತ್ತಂತ ಹೌಹಾರ್ತೀರಿ, ನಿಮ್ಮ ಕಣ್ಣನ್ನು ನೀವು ನಂಬೋಕ್ಕಾಗಂಗಿಲ್ಲ. ಫಸ್ಟ್ ಅಪ್ಲಿಕೇಶನ್ ಒಳಗೆ ನೈಂಟಿ ನೈನ್ ಪರ್ಸೆಂಟ್ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದನ್ನೆಲ್ಲ ಚೆನ್ನಾಗಿ ಹಚ್ಚಿರಿ. ಇದಾದಮೇಲೆ ಇನ್ನೂ ಪ್ರೊಸೆಸ್ ಅದ ರೀ, ಎರಡು ಸ್ಟೆಪ್ ಇದಾವೆ, ಭಾಳ ಕಡಿಮೆ ಸ್ಟೆಪ್, ಕಡಿಮೆ ಇಂಗ್ರೀಡಿಯೆಂಟ್ಸ್ ಅದಾವೆ. ಸೊ ಸ್ಕಿಪ್ ಮಾಡ್ದಂಗೆ ನೋಡಿರಿ. ನಾ ಅದನ್ನೆಲ್ಲ ಅವಂಗೆ ಕುತ್ತಿಗೆ ಭಾಗ ಆಮೇಲೆ ಮೊಣಕೈಗೆ ಹಚ್ಚಿ ಒಂದು ಹದಿನೈದು ನಿಮಿಷ ಒಣಗಲಿಕ್ಕೆ ಬಿಟ್ಟಿದ್ದೆ. ಬಿಟ್ಟಾದಮೇಲೆ ಒಂದು ಅರ್ಧ ಸ್ಲೈಸ್ ಟೊಮ್ಯಾಟೊನ ಕಟ್ ಮಾಡ್ಕೊಳ್ರಿ. ಕಟ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಮಸಾಜ್ ಮಾಡಿರಿ. ನಾ ಇಲ್ಲಿ ಸ್ವಲ್ಪ ಎಡಿಟ್ ಮಾಡೀನಿ, ಅಂದ್ರೆ ಮುಂದೆ ಓಡ್ಸೀನಿ. ಎಲ್ಲಿ ಎಡಿಟ್ ಮಾಡೋದಂದ್ರೆ ಮುಂದೆ ಓಡ್ಸೀನಿ ಅಷ್ಟೇ, ಎಲ್ಲಿ ಎಡಿಟ್ ಮಾಡಿಲ್ಲ. ಇದನ್ನೆಲ್ಲ ಚೆನ್ನಾಗಿ ನೀವು ಸ್ಕ್ರಬ್ ಮಾಡ್ಬೇಕಾಯ್ತು ಅಂದ್ರೆ ಮಸಾಜ್ ಮಾಡ್ಬೇಕಾಯ್ತು. ಈ ಥರ ಮಸಾಜ್ ಮಾಡೋದ್ರಿಂದ ನಮ್ಮ ಸನ್ ಟ್ಯಾನ್ ಆಗಿರುತ್ತಲ್ಲ, ಕಪ್ಪಾಗಿರುತ್ತಲ್ಲ, ಅದನ್ನು ದೂರ ಮಾಡುತ್ತೆ ಈ ಟೊಮ್ಯಾಟೊ. ಇವಕ್ರ ಬಗ್ಗೆ ಎಲ್ಲ ಹೋಗಿ ನೀವು ಗೂಗಲ್ನಾಗ ನೋಡಬಹುದು. ಸೊ ಲೇಟ್ ಆಗುತ್ತೆ, ವಿಡಿಯೋ ಲಾಂಗ್ ಆಗುತ್ತೆ. ನಾನು ಒಂದು ವೇಳೆ ಇದನ್ನೆಲ್ಲ ಹೇಳ್ಕೊತ ಕುಂತ್ರೆ ಇದನ್ನೆಲ್ಲ ಮಸಾಜ್ ಮಾಡಿದಾದಮೇಲೆ ಇದನ್ನು ಒಂದು ಟಿಶ್ಯೂ ಪೇಪರಿಂದ ಅಥವಾ ಬಟ್ಟೆಯಿಂದ ಚೆಂದಾಗಿ ಒರೆಸ್ಕೊಂಡ್ಬಿಡ್ರಿ, ಎಲ್ಲನೂ ಕ್ಲೀನ್ ಮಾಡ್ಕೊಳ್ರಿ. ನೋಡಿರಿ ಎಷ್ಟು ಸೂಪರಾಗಿ ಕಾಣಿಸ್ಲಿಕ್ಕತ್ತದ ಖರೇನ. ರಿಸಲ್ಟ್ ನೋಡಿ ಫಸ್ಟ್ ಟೈಮ್ ನಾನು ಹೌ ಹಾರಿದ್ದೆ, ವಂಡರ್ ಆಯಿತು ನನಗೆ, ಆಶ್ಚರ್ಯ ಆಯಿತು ರಿಯಲಿ. ಸೊ ನೀವು ಕೂಡ ಇಲ್ಲಿ ನೋಡ್ಲಿಕ್ಕತ್ರಿ ಎಷ್ಟೊಂದು ಸೂಪರ್ ಆಗೇ ಇದೆ ನೋಡ್ರಿ. ಇಲ್ಲೇ ಮೊಣಕೈ ಕೂಡ ನೋಡ್ಬೋದು, ಆಮೇಲೆ ನೀವು ಕುತ್ತಿಗೆ ಭಾಗ ಕೂಡ ನೋಡ್ಬೋದು. ಇವಾಗ ತಾಳಿ ಎಲ್ಲ ಹಾಕೊಂಡಿರ್ತಾರೆ, ಒಬ್ಬೊಬ್ರಿಗಂತೂ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ. ಅಂಥವ್ರಿಗೆಲ್ಲ ಹೇಳಿ ಮಾಡಿಸಂತ ಒಂದು ಒಳ್ಳೆ ಮನೆ ಮದ್ದು. ಆಮೇಲೆ ಈಗ ನಾ ಹೇಳಿದೆ ಶಾರ್ಟ್ ಡ್ರೆಸ್ ಹಾಕ್ಕೊಂಡಾಗ ಅಸಹ್ಯ ಅನ್ನಿಸ್ತಾ ಇರುತ್ತೆ ನಮ್ಮ ಮೊಣಕಾಲೆಲ್ಲ ಕರ್ಗಾಗಿದ್ರೆ. ಸೊ ಅದನ್ನೆಲ್ಲ ರಿಮೂವ್ ಮಾಡುವಂಥ ಕೆಲಸ ಮಾಡುತ್ತಾ ಫಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ನೀವು ಇದನ್ನು ಎಲ್ಲ ಮಸಾಜ್ ಆದಮೇಲೆ ಇದನ್ನು ಚೆನ್ನಾಗಿ ಒಂದು ಸಾರಿ ಕ್ಲೀನ್ ವಾಟರಿಂದ ಎಲ್ಲನೂ ವಾಶ್ ಮಾಡ್ಕೊಂಬರ್ರಿ. ವಾವ್, ಸೂಪರ್ ಆಗಿದ್ದಾರೆ ನೋಡ್ಬೋದು ನೀವು. ಹಿಂಗೆ ರೌಂಡಾಗಿ ಹಚ್ಚಿದ್ದೆ ನಾನು, ಎಷ್ಟು ವೈಟ್ ಕಾಣಿಸ್ಲಿಕ್ಕತ್ತದ ಅಂತೇಳಿ. ರಿಸಲ್ಟ್ ನಿಮ್ಮ ಕಣ್ಣು ಮುಂದೆ ಅದ, ಯಾವುದೇ ಇಲ್ಲಿ ಎಡಿಟ್ ಇಲ್ಲ, ಸ್ವಲ್ಪ ಮುಂದುವರ್ಸೀನಿ ಅಷ್ಟೇ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕೊಬ್ಬರಿ ಎಣ್ಣೆ, ನಾ ಹೇಳಿದೆ ನಿಮಗೆ ಕೊಬ್ಬರಿ ಎಣ್ಣೆ ಏನಾದರೂ ನಿಮಗೆ ಇಚ್ಚಿನೆಸ್ ರೆಡ್ಡಿನೆಸ್ ಆಗ್ತಾ ಆಗುತ್ತಂತ ಅನ್ನೋದಾದ್ರೆ ಈ ಥರ ಕೊಬ್ಬರಿ ಎಣ್ಣೆ ನೀವು ಮಾಲಿಶ್ ಮಾಡಿಬಿಟ್ರಪ್ಪ ಅಂತಂದ್ರೆ ಎಲ್ಲನೂ ಪರ್ಫೆಕ್ಟಾಗಿ ರಿಮೂವ್ ಆಗುತ್ತೆ. ಇಷ್ಟೊಂದು ಸೂಪರಾಗಿದೆ. ಇದನ್ನು ಹಚ್ಚಿಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ. ಈ ಥರ ನಮಗೆ ಸ್ಕಿನ್ಗೆ ಮಸಾಜ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಹೈಡ್ರೇಟ್ ಆಗಿರುತ್ತೆ, ನಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ, ನಮ್ಮ ಸ್ಕಿನ್ ಹೊಳೆಯುತ್ತೆ. ಭಾಳ ಅಂದ್ರೆ ಭಾಳ ಕಪ್ಪಾಗಿದೆ, ಜಾಸ್ತಿ ಕಪ್ಪಾಗಿದೆ ಅಂದ್ರೆ ವಾರದಲ್ಲಿ ಎರಡರಿಂದ ಮೂರು ಸರಿ ನೀವು ಯೂಸ್ ಮಾಡ್ಬೋದು. Perfect result, two hundred percent guarantee result ಸಿಗುತ್ತೆ. ಸೊ ಇದೇ ಥರ ನನ್ನ ಚಾನಲ್ ಒಳಗೆ ಒಳ್ಳೆ ಒಳ್ಳೆ ವಿಡಿಯೋಸ್ ಇದಾವೆ. ರೂಪಾಯಿ ಖರ್ಚು ಮಾಡದೇ ಇರೋ ಹಂಗೆ ನೀವು ಇಲ್ಲೇ ನಿಮ್ಮ ಒಂದು ಒಳ್ಳೆ ಬ್ಯೂಟಿನ ಕಾಪಾಡ್ಕೊಳ್ಬಹುದು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಚಿಕ್ಕ ಮಕ್ಕಳ ಮೇಲೆ ಇದನ್ನು ಪ್ರಯೋಗ ಮಾಡಿ ಯಾಕೆ ತೋರಿಸಿನಪ್ಪ ಅಂದ್ರೆ ನಿಮಗೆ ನಂಬಿಕೆ ಬರಲಿ ಅಂಥೇಳಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you so much. Jai Hind.